Hi friends, Sujata family ವ್ಲಾಗ್ಗೆ ಸ್ವಾಗತ. ನನ್ನ ಮಗಳದ್ದು 5ನೇ ತಿಂಗಳದ ಕುಬ್ಸದ ಕಾರ್ಯಕ್ರಮದ್ದು ವಿಡಿಯೋ ಮಾಡಿ ಹಾಕ್ಲಿಕತ್ತೇನೆ ನೋಡ್ರಿ. 12ನೇ ತಾರೀಕಾಗಿತ್ತು ಇದು. 11ನೇ ತಾರೀಕಿಂದ ನಾವೆಲ್ಲನೂ ಆಕಿಗೆ ಈ ಥರ ಎಲ್ಲನೂ ಮಾಡಿದ್ದೆ. ವಿಡಿಯೋ ಲೇಟಾಗಿ ಹಾಕಿದ್ದಕ್ಕೆ ಏನೂ ತಿಳ್ಕೊಬೇಡ್ರಿ ನೀವು. ಈ ಅರ್ಶಿನ ಎಣ್ಣೆ ಶಾಸ್ತ್ರ ಬೆಳಿಗ್ಗೆ ಮಾಡಬೇಕು ಅಂತಂದು ಮಾಡ್ಲಿಕತ್ತಿದ್ವಿ ನೋಡ್ರಿ. ಮೊದಲಿಗೆ ಅಲ್ಲೆಲ್ಲನೂ ಆ ಕಡೆ ಒಂದು ಕಡೆ ಸೈಡಿಗೆ ಇದು ಬಟ್ಟು ನೆಲಕ್ಕೆ ಅರ್ಶಿನ ಎಣ್ಣೆ ಹಚ್ಚಿ, ಆಮೇಲೆ ಅವಳಿಗೆ ಹಾರಿಸಿ ಎಣ್ಣೆ ಬಟ್ಟು ಇಡಬೇಕು ಅಂತಂದು ಹೇಳ್ತಾರೆ. ಆ ಥರ ಎಲ್ಲನೂ ಪದ್ಧತಿ ಮಾಡ್ಲಿಕತ್ತಿದ್ವಿ. ಆಕಿ ಒಬ್ಬಾಕಿಗೆ ಏನು ಕೂಡ್ಸೋದು ಅಂತಂದು ಜೊತೆಗೆ ನಮ್ಮ ತಮ್ಮನ ಮಗನ ಒಂದು ಕೂಡಿಸಿದ್ದೆ, ಆ ಹುಡುಗನ್ನ. ಇಬ್ಬರು ಸೇರಿ ಮಾಡ್ಲಿಕತ್ತಿದ್ವಿ ನೋಡ್ರಿ. ಮೊದಲಿಗೆ ಎಣ್ಣೆ ಹಚ್ಚಿತ್ತು, ಆಮೇಲೆ ಅರಶಿನ ಎಣ್ಣೆ ಹಚ್ಚಿತ್ತು ನೋಡ್ರಿ. ಈ ಥರ ಎಲ್ಲ ಶಾಸ್ತ್ರ ಮಾಡಿರ್ತೇವೆ ನಾವು. ಅದನ್ನು ನೋಡಿರಿ, ವಿಡಿಯೋ ಹೆಂಗಾಗಿತ್ತು ಅನ್ನೋದು ಹೇಳ್ರಿ ಫ್ರೆಂಡ್ಸ್, ಕಮೆಂಟ್ ಮಾಡಿರಿ ನೀವು ವಿಡಿಯೋನ. ನಿಮ್ಗೆ ಯಾವ ಯಾವ ಒಂದೊಂದು ಕಡೆ ಒಬ್ಬೊಬ್ಬರು ಒಂದೊಂದು ರೀತಿ, ಒಂದು ಊರೂರು ಕಡೆ ಒಂದೊಂದು ಕಡೆ ಶಾಸ್ತ್ರ ಬೇರೆ ಬೇರೆ ಇರ್ತಾವೆ. ನಮ್ಮ ಕಡೆದು ಶಾಸ್ತ್ರದ್ದು ನಾವು ಯಾವ ರೀತಿ ಮಾಡ್ತೀವಿ ಎಲ್ಲನೂ ಅನ್ನೋದನ್ನು ಹಾಕೀನಿ ನೋಡಿರಿ. ಐದು ಮಂದಿ ನಾವು ಒಂದು ಹಚ್ಚಿದ್ವಿ ನೋಡಿರಿ ಎಲ್ಲರೂ. ನಮ್ಮ ತಮ್ಮನ ಹೆಂಡ್ತಿನೂ ಹಚ್ಚಲತ್ತಾವಳ್ರಿ ಆಕಿ ಒಬ್ಬಾಕಿ. ಆಮೇಲೆ ಅಲ್ಲೇ ನಮ್ಮ ಫ್ರೆಂಡ್ ಇನ್ನೊಬ್ರು ಇದ್ದರು, ಅವರೆಲ್ಲರೂ ಸೇರಿ ಹಚ್ಚಿತ್ತು. ನಮ್ಮ ಅಳಿಯ ಬಂದರು ಕೊನೆಗೆ, ಅವರು ಹಚ್ಚಿದ್ರು ನೋಡಿರಿ, ಅವರು ಹಚ್ಚಿದ್ರು. ಎಲ್ಲರೂ ಇದು ಮಾಡಿದ್ವಿ. ಹಚ್ಚಿ ಆಮೇಲೆ ಆರತಿ ಮಾಡಬೇಕು ಅಂತಂದರು. ಆರತಿ ಮಾಡ್ಲಿಕತ್ತೀವಿ ನೋಡಿರಿ ನಾವು. ಇಷ್ಟರು ನಿಂತ್ಕೊಂಡು ಆರತಿ ಮಾಡಿದ್ವಿ ನೋಡಿರಿ. ಅಲ್ಲೆಲ್ಲ ಆರತಿ ಮಾಡಿ ಆಮೇಲೆ ನೀರು ಹಾಕೋದು ಅಂತ ಇರ್ತದೆ. ಆರತಿ ಮಾಡಿತ್ತು ನೋಡಿರಿ. ಇದು ಆರತಿ ಇದು ನೋಡಿರಿ ಆರತಿದು. ಆಮೇಲೆ ಆಕಿಗೆ ನೀರು ಹಾಕಬೇಕು ಅಂತಂದು ಐದು ಮಂದಿ ನೀರು ಹಾಕೋದು ಅಂತಂದು ಹೇಳಿ ನೀರು ಹಾಕ್ಲಿಕತ್ತಿದ್ವಿ ನೋಡಿರಿ. ಒಂದು ಐದು ತಮ್ಗೆ ನೀರು ಹಾಕಿದ್ವಿ. ಆಮೇಲೆ ನಮ್ಮ ತಮ್ಮನ ಹೆಂಡ್ತಿ ಹಾಕಿದ್ಲು. ಆಮೇಲೆ ಹುಡುಗರು ಅವರು ಎಲ್ಲರೂ ನಾವು ಹಾಕ್ತೀವಿ ಅಂತಂದು, ನಮ್ಮ ಅಮ್ಮನ ಕಡೆಯಿಂದನೂ ಆಶೀರ್ವಾದ ಸಿಗಲಿ ಅಂತಂದು ಹೇಳಿ ಇದನ್ನು ನೀರು ಹಾಕಿಸ್ಲಿಕತ್ತೀನಿ ನೋಡಿರಿ. ಈ ಥರ ಎಲ್ಲನೂ ಹಾಕ್ಸಿದ್ವಿ ನೋಡಿರಿ. ಹೆಂಗಾಗಿತ್ತು ಅನ್ನೋದು ವಿಡಿಯೋನು ಕೊನೆ ತನಕ ನೋಡಿರಿ ಫ್ರೆಂಡ್ಸ್. ಚಲೋ ಆಗಿತ್ತಂತ ಕಮೆಂಟ್ ಮಾಡಿರಿ, ಕೊನೆಗೆ ಹೇಳ್ರಿ. ನೀವು ಕಮೆಂಟ್ ಮಾಡಿದ್ರೆ ನನ್ನ ವಿಡಿಯೋ ನನಗೂ ಗೊತ್ತಾಗ್ತದೆ, ನಾನು ನೋಡ್ಯಾರ, ನನಗೂ ಏನಾರು ತಪ್ಪಿದ್ರೂ ಗೊತ್ತಾಗ್ತದೆ, ತಿದ್ಕೋತೀನಿ. ವಿಡಿಯೋ ಹೆಂಗಾಗಿತ್ತು ಅನ್ನೋದನ್ನು ಹೇಳ್ರಿ ಫ್ರೆಂಡ್ಸ್, ನನಗೂ ಗೊತ್ತಾಗ್ತದೆ. ಕೊನೆ ತನಕ ನೋಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಆಗಿರಿ. ಈ ಥರ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಆಮೇಲೆ ಬಳೆ ಇಡಿಸ್ಬೇಕು ಅಂದರು, ಬಳೆಗಾರನ ಕರೆಸಿದ್ದೆ ನೋಡಿರಿ. ಈ ಥರ ಎಲ್ಲ ಪೂಜೆ ಮಾಡ್ಲಿಕತ್ತಿದ್ಲು ನೋಡ್ರಿ ಆಕಿ. ಪೂಜೆ ಮಾಡಿ ಬಳೆಗಾರರಿಗೆ ಅದನ್ನೆಲ್ಲನೂ ಅಲ್ಲಿ ಇಟ್ಟಿದ್ವಿ. ಉಲ್ಪಿ ಇಡೋದು ಅಂತಂದು ಹೇಳ್ತಾರೆ, ಸೀದಾ ಇಡೋದು ಅಂತಂದು ಹೇಳಿ ಅಲ್ಲೆಲ್ಲ ಇಟ್ಟಿತ್ತು. ಬಳೆ ತೊಗೊಂಬಂದಿದ್ರು, ಧೂಪ ದೀಪ ಅದನ್ನೆಲ್ಲನೂ ಮಾಡಿ ಬಳೆ ಆಕಿ ಬಳೆ ಇಟ್ಕೊಂಡ್ಲು, ನಾನು ಇಟ್ಕೊಂಡೆ, ನನ್ನ ಸಣ್ಣ ಮಗಳು ಎಲ್ಲರೂ ಹಿಂಗೆ ಇಟ್ಕೊಂಡ್ವಿ ನೋಡಿರಿ. ಇಷ್ಟು ಬಳೆ ಇದ್ವು.
ಮಲ್ಲಾರ ಹೊಂಬಾಳೆ ತುಂಬ್ಯಾಳೆ, ಹೊಂಬಾಳೆ ತುಂಬ್ಯಾಳೆ, ಹಸಿರು ಗಾಜು ಬಳೆಯ ತೊಡಿಸಿ ಹಾಡಿ ಹಸೆಯ.
ಹೆಂಗಾಗಿತ್ತು ಅನ್ನೋದನ್ನು ನೀವು ಕೊನೆ ತನಕನೂ ವಿಡಿಯೋ ನೋಡಿ.